Our hearts beat to the city streets. We began.
So hi hello ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಹಾಗೆ ನಾನು ಇತ್ತೀಚೆಗೆ ನೇಚರ್ ಬಗ್ಗೆ ವೀಡಿಯೋಸ್ ಬಿಟ್ಟು ಬೇರೆ ಬೇರೆ ವೀಡಿಯೋಸ್ ಹಾಕಿದೆ. ಮೊದಲೆಲ್ಲ ತುಂಬ ನೇಚರ್ ಬಗ್ಗೆ ಹಾಕ್ತಿದ್ದೆ, ಹಾಗೆ ಪಕ್ಷಿಗಳು, ಗಿಡಗಳು, ಸಮುದ್ರ, ಅದು ಇದು ಅಂತ. ಆದರೆ ಇತ್ತೀಚೆಗೆ ನಾನು ಡಿಫ್ರೆಂಟ್ ಆದ ವೀಡಿಯೋಸ್ ಹಾಕಿದೆ. ಶ್ಯಾಡೋ ವೀಡಿಯೋ, ಶ್ಯಾಡೋದಲ್ಲಿ ರೀಡಿಂಗ್ ಮಾಡೋದು, ಮತ್ತು ಶಾಪಿಂಗು, ಸಂತೆ, ಬಟ್ಟೆ ಅಂಗಡಿ, ಎಲೆಕ್ಟ್ರಾನಿಕ್ ಶಾಪ್, ಅದು ಇದು ಅಂತ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ ಹಾಕಿದೆ. ಈಗ ಪುನಃ ಸ್ವಲ್ಪ ರಿಲ್ಯಾಕ್ಸೇಷನ್ ಬೇಕಲ್ವ ನಿಮಗೂ ಕೂಡ ನನಗೂ ಕೂಡ. ಹಾಗೆ ಪುನಃ ಇನ್ನೊಂದು ಸಮುದ್ರದ ದಂಡೆಯಲ್ಲಿ ಅಂದರೆ ಬೀಚಲ್ಲಿ ಸ್ವಲ್ಪ ಹೊತ್ತು ಕಳೆಯೋಣ ಅಂತ ಅದೇ ವಿಡಿಯೋ ಮಾಡಿದ್ದೆ. ಆ್ಯಕ್ಚುಲಿ ಇತ್ತೀಚೆಗೆಲ್ಲ ಟೂ ಇಯರ್ಸ್ ಬ್ಯಾಕ್ ಮಾಡಿದ್ದು, ಹಾಗೆಯೇ ಇತ್ತು ಒಂದು ಕಡೆ. ಹಾಗೆ ಪುನಃ ಅದನ್ನೆಲ್ಲ ಎಡಿಟಿಂಗ್ ಮಾಡಿದೆ, ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ರೆಡಿ ಮಾಡಿದ್ದೇನೆ ವಿಡಿಯೋ. ಈ ಕ್ರೌಡಿಂದ ಹೊರಗೆ ಬಂದು ರಿಲ್ಯಾಕ್ಸ್ ಆಗಬೇಕಲ್ವ.
Our hearts beat to the city streets. We began to feel the fire. We rise like tall buildings as the chemicals they
ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿಬಿಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ ಹಾಕ್ತಾ ಇರ್ತೇನೆ ನಾನು. ಹಾಗೆ ಖುಷಿ ಖುಷಿಯಾಗಿರಿ. ಓಕೆ, ನೋಡ್ಕೊಂಡು ಬರೋಣ.
Our hearts beat to the city streets. We began to feel the fire. We rise like tall buildings.
Tar road ಮೇಲೆ ನೋಡಿ ಹಳದಿ ಹಳದಿ ಹೂಗಳೆಲ್ಲ ಎಷ್ಟು ಬಿದ್ದಿದೆ, ಚೆನ್ನಾಗಿ ಕಾಣಿಸುತ್ತಲ್ವ ನೋಡೋದಕ್ಕೆ, ಹಿತ ಅನಿಸತ್ತೆ. ಹಾಗೆ ನಾವೀಗ ಸಮುದ್ರದ ಹತ್ರ ಹೋಗೋಣ ಬನ್ನಿ, ನನ್ನ ಜೊತೆ ನೀವು ಬನ್ನಿ.
Fire. We rise like tall buildings as the chemicals they take us higher.
ಸಮುದ್ರದ ಹತ್ರ ಗಾಳಿ ಚೆನ್ನಾಗಿರುತ್ತಲ್ವ, ಗಿಡಗಳೆಲ್ಲ ಎಲೆಗಳೆಲ್ಲ ಅಲುಗಾಡ್ತಾ ಇವೆ ನೋಡಿ. ಸಮುದ್ರ ಬಂದೇ ಬಿಡ್ತು.
Our hearts beat to the city streets. We began to feel the fire. We We rise like tall buildings.
ನೋಡಿ, ಸಮುದ್ರದ ಹತ್ರ ಹೋದರೆ ಏನೇ ಹೇಳಿ ಅಲೆಗಳು ಬರ್ತಾ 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 ಇದ್ದಂಗೆ ಮನಸ್ಸಿಗೆ ಏನೋ ಒಂಥರ ಬೇರೆ ಥರನೇ ಫೀಲಿಂಗು, ಹಿತ ಅನಿಸುತ್ತೆ, ಸಮಾಧಾನ ಆಗುತ್ತೆ. ನೋಡಿ, ಎಲ್ಲ ಎಷ್ಟು ಜನ ಓಡಾಡ್ತಾ ಇದ್ದಾರೆ, ಮಕ್ಕಳೆಲ್ಲ ಆಡ್ತಾರೆ, ಖುಷಿ ಪಡ್ತಾರೆ ಜನರೆಲ್ಲ ಅಲ್ವಾ. ಮಕ್ಕಳಿಗಂತೂ ಕಂಟ್ರೋಲ್ ಮಾಡೋದೇ ಕಷ್ಟ, ಓಡ್ತಾರೆ, ಜಿಗಿತಾರೆ, ಬೀಳ್ತಾರೆ ನೀರಲ್ಲಿ. ದೊಡ್ಡವರೇ ಹಾಗಿರ್ತಾರೆ, ಇನ್ನು ಮಕ್ಕಳನ್ನು ಕೇಳಬೇಕಾ?
Our hearts beat to the city streets. We began to feel the fire. We rise like tall buildings as the
ಬೆಳಿಗ್ಗೆ ಮುಂಚೆ ಹೋದರೆ ಸಮುದ್ರದ ಅಲೆಗಳು ಒಂದು ರೀತಿ, ಮಧ್ಯಾಹ್ನ ಒಂದು ರೀತಿ, ಸಂಜೆ ಒಂದು ರೀತಿ, ಪ್ರತಿಯೊಂದು ಟೈಮಲ್ಲೂ ಅದರದ್ದು ಅಂದ ಚಂದವೇ ಬೇರೆ ಅಲ್ವಾ. ಹಾಗೆ ಸಂಜೆ ಟೈಮಿಗೆ ತುಂಬಾ ಹಿತ ಆಗುತ್ತೆ.
higher. The night's young and it's just begun.
ತಂಪಾದ ಗಾಳಿ ಬರುತ್ತಲ್ವಾ, ಬೇಸಿಗೆಯಲ್ಲಿ ಚೆನ್ನಾಗಿರುತ್ತೆ. ಸೂರ್ಯನ ನೋಡಿ ಮುಳುಗ್ತಾ ಇರುವಾಗ ಇನ್ನು ಅಲೆಗಳ ಕಲರ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಮುಳುಗೋ ಸೂರ್ಯನ ಕಲರ್ ಚೇಂಜ್ ಆದಂಗೆ ಅದೇ ಪ್ರತಿಬಿಂಬ ಅಲ್ವಾ.
As the chemicals, they take us higher. The night's young and it's just begun. As she puts her hand in mine. We wanna chase the night.
ಮುಂದಕ್ಕೆ ಹೋಗಿದ್ದಾರೆ ಮಕ್ಕಳು, ಅವರನ್ನೆಲ್ಲ ಎಳ್ಕೊಂಡು ಎಳ್ಕೊಂಡು ಬರ್ತಾರೆ ದೊಡ್ಡವರು. ಓಡೋದೇನು ಆಡೋದೇನು. ಹಕ್ಕಿ ನೋಡಿ ಇಲ್ಲಿ, ಮನುಷ್ಯರ ಥರ ಹಕ್ಕಿನೂ ಕೂಡ ಎಂಜಾಯ್ ಮಾಡುತ್ತೆ. ನಾ ಮಾತಾಡಲ್ಲ ಜಾಸ್ತಿ, ನೀವು ನೋಡ್ಕೊಂಡು ಬನ್ನಿ.
Tall buildings as the chemicals, they take us higher. The night's young and it's just begun. As she puts her hand in mine. We wanna chase the night, wanna dance to the light.
ನೋಡಿದ್ರ ಹಕ್ಕಿ ಎಷ್ಟು ಖುಷಿ ಪಡ್ತು ಅಂತ. ಹಾಗೆಯೇ ನಾನು ಕೂಡ ನೋಡ್ಕೊಂಡು ಓಡಾಡ್ತಾ ಇದ್ದೇನೆ ಎಲ್ಲರೂ ಖುಷಿ ಪಡೋದನ್ನು, ಹಕ್ಕಿಗಳು, ಮನುಷ್ಯರು. ನಾನು ಕೂಡ ಕೆಲವೊಂದು ನೆನಪುಗಳು, ಕೆಲವೊಂದು ಭಾವನೆಗಳು ಹಾಗೇನೇ ಫೀಲ್ ಮಾಡ್ಕೋತಾ ಅಲೆಗಳನ್ನು ನೋಡ್ತಾ, ಸಂಜೆ ಸೂರ್ಯನನ್ನು ನೋಡ್ತಾ ಓಡಾಡ್ಕೊಂಡು ಬಂದೆ.
The night's young and it's just begun as she puts her hand in mine.
So ನಿಮಗೆಲ್ಲ ಈ ಸಮುದ್ರದ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಸ್ವಲ್ಪ ಆದರೂ ರಿಲ್ಯಾಕ್ಸೇಷನ್ ಸಿಕ್ಕಿರ್ಬೋದಲ್ವ? ಇನ್ನೊಂದು ಹೀಗೇ ಬೆಸ್ಟ್ ವಿಡಿಯೋದೊಂದಿಗೆ ನಿಮಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.
We wanna chase the night, wanna dance to the light.